ನಮ್ಮ ಶಾಪಲ್ಲಿ ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ಇದೆ, ತೌಸಂಡ್ಗೆ ಫೈವ್ ಟಾಪ್ಸ್ ಇದೆ. ಸ್ಯಾರೀಸ್ ಹೋಗ್ತೀವಿ ಅಂತಂದ್ರೆ ತೌಸಂಡ್ಗೆ ಫೈವ್ ಇದೆ, ಫೋರ್ ಇದೆ, ತೌಸಂಡ್ಗೆ ತ್ರೀ ಸ್ಯಾರೀಸ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಸ್ಯಾರೀಸು ತೌಸಂಡ್ಗೆ ಫೈವ್ ಸ್ಯಾರೀಸ್ ಕೊಡ್ತಾ ಇದೀವಿ.
ತೌಸಂಡ್ಗೆ ಫೈವ್. ಓ
ಹೌದು ಸರ್, ಫೋರ್ ಹಂಡ್ರೆಡ್ಗಿಂತನೂ ಕಮ್ಮಿ ಯಾರು ಕೊಡಲ್ಲ ಸರ್. ಬಟ್ ನಾವು ತೌಸಂಡ್ಗೆ ತ್ರೀ ಸ್ಯಾರಿ ಕೊಡ್ತಾ ಇದೀವಿ, ಇದನ್ನ ತ್ರೀ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ತೌಸಂಡ್ಗೆ ತ್ರೀ ಕೊಡ್ತಾ ಇದ್ದೀರಾ.
ಸ್ಯಾರೀಸ್ ವೈಸ್ ಅಂತೂ ನೀವು ನೋಡ್ತಾ ಇರ್ಬೋದು, ಕುಚ್ ಕೊಟ್ಟಿದ್ದಾರೆ, ಪ್ರಿಂಟ್ ಎಲ್ಲ ಗೋಲ್ಡ್ ಪ್ರಿಂಟ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲಾನು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ತೌಸಂಡ್ಗೆ ಸಿಕ್ಸ್ ಇರುತ್ತೆ ಸರ್. ಎಷ್ಟು ಹೇಳಿ? Six sir.
ತೌಸಂಡ್ಗೆ six
Six with blouse ಕೂಡ ಕೊಟ್ಟು ಫ್ಯಾನ್ಸಿ ಕುಚ್ಚಲ್ಲಿ ಸ್ಯಾರೀಸ್ ಕೊಡ್ತಾ ಇರೋದು ತ್ರೀ ಫಿಫ್ಟಿ ರುಪೀಸ್ಗೆ ಸರ್.
ಥರ ಇದೆ.
ಪಾರ್ಟಿಗೆಲ್ಲ ಹಾಕ್ಬೋದು, ತುಂಬಾನೇ ಚೆನ್ನಾಗಿದೆ. Three eighty rupees sir.
Okay
ಎಲ್ಲ ಅಮೃತಗೌಡ ಕರ್ಣ ಧಾರಾವಾಹಿಯಲ್ಲಿ ವೇರ್ ಮಾಡಿದ್ದಾರೆ ಸರ್ ಇದನ್ನ, ತುಂಬಾ ಚೆನ್ನಾಗಿದೆ ಸರ್, ಮಾಡಿದ್ದಾರೆ.
ಓಕೆ ಸೀರಿಯಲ್ ಆಕ್ಟರ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ ಈ ಥರದ್ದು.
ಪ್ಯಾಂಟು ಟಾಪ್ ತೌಸಂಡ್ಗೆ ಟೂ ಪೀಸ್ ಸೆಟ್ಸ್ ಅಲ್ಲಿ ನಿಮಗೆ ಫೈವ್ ಸೆಟ್ಸ್ ನ ಕೊಡ್ತಾ ಇದೀವಿ ಸರ್.
ಹ್ಞೂ
ಅದ್ರಲ್ಲೂ ಪ್ಯಾಂಟಲ್ಲಿ ವಿತ್ ಪಾಕೆಟ್ ಕೂಡ ಬರುತ್ತೆ ಸರ್. ಎಲ್ಲ ಹತ್ತಿಯಿಂದ ಮಾಡಿರೋದು, ಸಾಫ್ಟ್ ಆಗಿ ಬರುತ್ತೆ ಸರ್. ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಸರ್. ಇದೆಲ್ಲ ಸಖತ್ತಾಗಿದೆ. ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಕೊಡ್ತಾರೆ. ಇದರಲ್ಲೂ ಕಲರ್ಸ್ ಆಪ್ಷನ್ಸ್ ಇದೆ, ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ತೌಸಂಡ್ಗೆ ಫೈವ್ kurtis ಅಲ್ಲಿ ಕೊಡ್ತಾ ಇರೋದು ಸರ್. ಸೂಪರ್ ಆಗಿದೆ ಸರ್ ಈ ಆಫರು.
ಓಕೆ
ಕಲರ್ಸ್ ಆಗಿರ್ಬೋದು, ಪ್ರಿಂಟ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಟನ್ ನೋಡ್ತಾ ಇರ್ಬೋದು ನೀವು, ಒರಿಜಿನಲ್ ಅವಾಜ ಬಟನ್ ಕೊಟ್ಟಿರೋದು ಸರ್. ಎಂಬ್ರಾಯ್ಡಿಂಗ್ ಕೂಡ ಎಲ್ಲ ಕೊಟ್ಟಿರ್ತೀವಲ್ಲ ಸರ್, ಎಂಬ್ರಾಯ್ಡಿಂಗ್ ಎಲ್ಲ ಇರುತ್ತೆ, ವಿತ್ ಪಾಕೆಟ್ ಅಲ್ಲಿ ಇರುತ್ತಲ್ಲ ಸರ್.
ಓಕೆ ಎಂಬ್ರಾಯ್ಡ್ರಿ ಕೂಡ ಇದೆ. ಹ್ಞೂ
ತೌಸಂಡ್ಗೆ ಫೋರ್ ಕೊಡ್ತಾ ಇದೀವಿ, ತೌಸಂಡ್ಗೆ ತ್ರೀ ಸೆಟ್ ಕೊಡ್ತಾ ಇದೀವಿ, three sets ಕೊಡ್ತಾ ಇದೀವಿ ಟೂ ಪೀಸ್ ಸೆಟ್ಸ್ ಅಲ್ಲಿ ಸರ್.
ತೌಸಂಡ್ಗೆ three sets, two piece sets. Okay ಹ್ಞೂ ಹ್ಞೂ
ವೆಟಿಕನ್ ಸಿಲ್ಕ್ ಅಲ್ಲಿ ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಸೆಟ್ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಸೆಟ್ಸ್.
ಹಾಂ, ಇದೆಲ್ಲ nine fifty sir, nine fifty sir.
ಓಕೆ ಮೇಡಮ್, ಇದೆಲ್ಲ fifty. So organza dupatta ಬರುತ್ತೆ.
Three piece sets ಅಲ್ಲಿ ನೀವು ನೋಡ್ತಾ ಇರ್ಬೋದು, ಥ್ರೆಡ್ ಎಂಬ್ರಾಯ್ಡಿಂಗ್ ಅಲ್ಲಿ ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಸೀಕ್ವೆನ್ಸ್ ವರ್ಕ್ ಇದೆ, ತುಂಬಾ ಚೆನ್ನಾಗಿದೆ.
ಓ ಸೂಪರ್ ಆಗಿದೆ. ಹ್ಞೂ ಹ್ಞೂ ಸೊ
ಪಾರ್ಟಿ ವೇರ್ ಅಂತ ಶಿಂಕ್ ಆಗಲ್ಲ, ಕಲರ್ಸ್ ಹೋಗಲ್ಲ, ಬಬಲ್ಸ್ ಬರಲ್ಲ ಸರ್. ಇದೆಲ್ಲದನ್ನು ಪಕ್ಕಾ ಗ್ಯಾರಂಟಿ ಆಗಿರುತ್ತೆ.
ಓಕೆ, ಸೊ ಎಲ್ಲ ಪಕ್ಕ ಗ್ಯಾರಂಟಿ ಮೆಟೀರಿಯಲ್.
ಎಂಬ್ರಾಯ್ಡಿಂಗ್ ಅಂತೂ ಸಖತ್ತಾಗಿ ಕೊಟ್ಟಿದ್ದಾರೆ.
ಓ ಚೆನ್ನಾಗಿದೆ ನವಿಲು.
ಹ್ಮ್ ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಪಿಕಾಕ್ ಪ್ರಿಂಟ್ ಬರುತ್ತೆ.
ಪಿಕಪ್ ಎಂಬ್ರಾಯ್ಡ್ರಿ ಬರುತ್ತೆ.
ಹೌದು, ಪಿಕಾಕ್ ಎಂಬ್ರಾಯ್ಡಿಂಗ್ ಬರುತ್ತೆ ತ್ರೀ ಪೀಸ್ ಸೆಟ್ಸ್ ಅಲ್ಲಿ.
ಹ್ಞೂ
ಸಿಕ್ಸ್ ತಗೊಂಡವ್ರಿಗೆ ಒನ್ ಫ್ರೀ ಇರುತ್ತೆ, ಅದರಲ್ಲೂ ಆರು ಒನ್ ಫ್ರೀ ಕೊಡ್ತಾ ಇದ್ದೀವಿ, ಏಳು ಕೊಡ್ತಾ ಇದ್ದೀವಿ.
ಓಕೆ, ಸೊ ಸಾವಿರಕ್ಕೆ ಆರು, ಆರು ತಗೊಂಡವ್ರಿಗೆ ಇನ್ನೊಂದು ಫ್ರೀ, ಟೋಟಲ್ ಏಳು ಕೊಡ್ತಾ ಇದ್ದೀರಾ ಲೆಗಿನ್ಸ್. ಹಾಯ್ ಹಲೋ ನಮಸ್ಕಾರ, welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ನೀವೇನಾದ್ರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿತೌಟ್ ಮಿಸ್ಸು ನೀವು ವೀಡಿಯೋನ ನೋಡ್ಬೋದು. ಸೊ ಫ್ರೆಂಡ್ಸ್, ಸುಮಾರು ವೀಡಿಯೋಗಳಲ್ಲಿ ನೀವು ನೋಡಿರ್ತೀರಾ, ಸೊ ಎಲ್ಲ ಕಡೆ ಕುರ್ತಿಗಳು ಕೊಡ್ತಾ ಇದ್ದಾರೆ, ಸಾವಿರಕ್ಕೈದು ಸಾವಿರಕ್ಕಾರು ಈ ಥರ ಎಲ್ಲ ಕುರ್ತಿ ಕೊಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರಕ್ಕೆ ಐದು ಸ್ಯಾರಿ ಕೊಡ್ತಾ ಇದ್ದಾರೆ. ಸ್ಯಾರಿ ಒಂದೇ ಅಲ್ಲ, ಸೊ ಇಲ್ಲಿ ನಿಮಗೆ ಸಾವಿರಕ್ಕೆ ಐದು ಸ್ಯಾರಿನೂ ಸಿಗುತ್ತೆ, ಸಾವಿರಕ್ಕೆ ಐದು ಆರು ಈ ಥರ ಕುರ್ತಿಗಳು. So complete A to Z ನಿಮಗೆ ಲೇಡೀಸ್ ವೇರು ಈ ಒಂದು ಪ್ಲೇಸಲ್ಲಿ ಸಿಗುತ್ತೆ. ಸೊ ಪ್ಲೇಸ್ ಹೇಳ್ಬಿಡ್ತೀನಿ, ನಾನಿವತ್ತು ಬಂದಿರೋದು ಕುಂಬಳಗೋಡು. ಸೊ ಕುಂಬಳಗೋಡಲ್ಲಿ Guru Varsha Collections ಅಂತ ಹೇಳ್ಬಿಟ್ಟು ಸೊ wholesale factory ಔಟ್ಲೆಟ್ಗೆ ಬಂದಿದ್ದೀನಿ. ಸೊ ಇಲ್ಲಿ ನಿಮಗೆ ಸ್ಯಾರಿಗಳು, ಕುರ್ತಿಗಳು ಎಲ್ಲದೂ ಸಿಗುತ್ತೆ, ಪಕ್ಕ ಹೋಲ್ಸೇಲ್ ರೇಟು. ಸೊ ಒಂದು ಎರಡು ಪೀಸು ರಿಟೇಲ್ ಕಸ್ಟಮರ್ಗೂ ಕೊಡ್ತಾರೆ, ಮತ್ತು ಯಾರಾದರೂ ನೀವು ಬಿಸ್ನೆಸ್ ಪರ್ಪಸ್ಗೆ ನೋಡ್ತಾ ಇದ್ರೆ ನಿಮಗೂ ಕೂಡ ಸಿಗತ್ತೆ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಏನೇನು ಕಲೆಕ್ಷನ್ಸ್ ಅವೈಲಬಲ್ ಇದೆ, ಏನೇನು ರೇಟ್ ಇರುತ್ತೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start. Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಶಾಪ್ ನೇಮ್ ಹೇಳಿ, ಹಾಗೆ ಲೊಕೇಶನ್ ಹೇಳಿ.
ನಮ್ಮ ಶಾಪ್ ಬಂದ್ಬಿಟ್ಟು Guru Varsha Collections ಅಂತ, ಮೈಸೂರು ರೋಡ್ ಕುಂಬ್ಳಗೂಡಲ್ಲಿ ಇರೋದು. ಶಾಪರ್ ಚೇಸ್ ಪಕ್ಕದ ರೋಡಲ್ಲಿ, ಗೌರ್ಮೆಂಟ್ ಸ್ಕೂಲ್ ರೋಡಲ್ಲಿ ಯಾರು ಬೇಕಾದ್ರೂ ಕೇಳ ಕೇಳಿದ್ರೆ ಹೇಳ್ತಾರೆ. ವಾಕಬಲ್ ಡಿಸ್ಟೆನ್ಸ್ ಆಗಿರುತ್ತೆ ಮೇನ್ ರೋಡ್ಗೆ, ತುಂಬ ನಿಯರಲ್ಲೇ ಕಾಣಿಸುತ್ತೆ.
ಓಕೆ ಹ್ಞೂ ಹ್ಞೂ ಸರಿ ಮೇಡಮ್, ನಿಮ್ಮ ಶಾಪಲ್ಲಿ ಏನೇನು ಅವೈಲೇಬಲ್ ಇದೆ?
ನಮ್ಮ ಶಾಪಲ್ಲಿ ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ಇದೆ, ತೌಸಂಡ್ಗೆ ಫೈವ್ ಟಾಪ್ಸ್ ಇದೆ. ಸ್ಯಾರೀಸ್ ಹೋಗ್ತೀವಿ ಅಂತಂದರೆ ತೌಸಂಡ್ಗೆ ಫೈವ್ ಇದೆ, ಫೋರ್ ಇದೆ, ತೌಸಂಡ್ಗೆ ತ್ರೀ ಸ್ಯಾರೀಸ್ ಕೂಡ ಇದೆ. ಸ್ಯಾರೀಸಲ್ಲಿ ಏನೇನು ತೌಸಂಡ್ಗೆ ಫೈವ್ ಹೋಗ್ತಿರೋ ಟಾಪ್ಸಲ್ಲೂ ಕೂಡ ಅದೇ ಥರ ಇದೆ. ಹಾಗೆಯೇ ಜೀನ್ಸಲ್ಲಿ ಇವಾಗಿಂದು ಬಾಗಿ ಜೀನ್ಸು ಆ ಥರ ಟ್ರೆಂಡಿಂಗ್ ಏನು ಜೀನ್ಸ್ ಇದೆ ಆ ಥರ ಇದೆ. ಜೀನ್ಸ್ ಟಾಪ್ಸ್ ಇದೆ, ಪಾರ್ಟಿ ವೇರ್ ಡ್ರೆಸ್ಸಸ್ ಇದೆ, ಟೂ ಪೀಸ್ ಸೆಟ್ಸ್ ಇದೆ, ಕಾಟ್ ಸೆಟ್ ಇದೆ, ಎಲ್ಲ ಥರ ಹೆಣ್ಮಕ್ಳಿಗೆ ಬೇಕಾಗಿರೋ ಅಂಥದ್ದು ಎಲ್ಲ ಥರ ಇದೆ.
ಓಕೆ ಸರಿ ಮೇಡಮ್, ಹಾಗಾದರೆ ತೋರಿಸಿ ಕೆಲವೊಂದು ಸ್ಯಾಂಪಲ್ಗಳು ನೋಡೋಣ ಹೇಗಿರುತ್ತೆ ಅಂತ.
ಓಕೆ ಹ್ಞೂ ಓಕೆ ಸರ್, ಆಯಿತು ಸರ್. ಫಸ್ಟು ಸ್ಯಾರೀಸಿಂದ ಬರೋಣ.
ಹ್ಞೂ ಹ್ಞೂ
ನೋಡ್ತಾ ಇದ್ದೀರಲ್ಲ, ಟಚ್ ಆ್ಯಂಡ್ ಫೀಲ್ ಅಂತೂ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಸ್ಯಾರೀಸ್ ಅಂತೂ. ಡೈಲಿ ವೇರ್ಗಂತೂ ತುಂಬಾ ಚೆನ್ನಾಗಿದೆ. ಕೆಲ್ಸಕ್ಕೆ ಹೋಗೋರಂತೂ ತುಂಬ ಜನ ಸ್ಯಾರೀಸ್ ಉಟ್ಕೊಂಡು ಹೋಗೋರ್ಗಂತೂ ತುಂಬ ಬಜೆಟ್ ಫ್ರೆಂಡ್ಲಿ ಆಗಿರೋಂಥ ಸ್ಯಾರೀಸ್ ಆಗಿರ್ಬೋದು. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಸ್ಯಾರೀಸು ತೌಸಂಡ್ಗೆ ಫೈವ್ ಸ್ಯಾರೀಸ್ ಕೊಡ್ತಾ ಇದೀವಿ.
ತೌಸಂಡ್ಗೆ ಫೈವ್. ಓ ಸೂಪರ್.
ಹೌದು ಸರ್, ತೌಸಂಡ್ಗೆ ಫೈವ್ ಫೈವ್ ಸ್ಯಾರೀಸ್ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಓಕೆ
ತುಂಬಾನೇ ಚೆನ್ನಾಗಿದೆ ಸರ್. ಇದೆಲ್ಲ ಸ್ಯಾರೀಸ್ ನೀವು ನೋಡ್ತಾ ಇರ್ಬೋದು. ಫೀಲ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ಸರ್, ಸಾಫ್ಟ್ ಆಗಿ ಸಾಫ್ಟ್ ಆಗಿದೆ ಸರ್.
ಓಕೆ ಸಾಫ್ಟ್ ಆಗಿದೆ. ಹ್ಞೂ
ಇದೆಲ್ಲ ಬೇರೆ ಕಡೆ ಹೋಗ್ತೀವಿ ಅಂತಂದ್ರೆ ಕಾಸ್ಟ್ ಜಾಸ್ತಿ ಇರುತ್ತೆ ಸರ್. ನಮ್ಮ ಹತ್ರ ತೌಸಂಡ್ಗೆ ಫೈವ್ ಸ್ಯಾರೀಸ್ ಕೊಡ್ತಾ ಇದೀವಿ
ಹ್ಞೂ ಓಕೆ, ಬೇರೆ ಕಡೆ ಎಲ್ಲ ಕುರ್ತೀಸ್ ಕೊಡ್ತಾ ಇದ್ದಾರೆ ಸಾವಿರಕ್ಕೆ ಐದು ಆರು, ನೀವು ಸ್ಯಾರೀಸೇ ಕೊಡ್ತಾ ಇದ್ದೀರಾ?
ಸರ್. ಕುರ್ತೀಸಲ್ಲೂ ಆಫರ್ ಇದೆ ಸರ್ ನಮ್ಮ ಹತ್ರ. ಫಸ್ಟ್ ಸ್ಯಾರೀಸಲ್ಲಿ ತೋರಿಸ್ಬಿಡೋಣ, ಆಮೇಲೆ ಕುರ್ತೀಸಲ್ಲಿ ತೋರ್ಸೋಣ, ಓಕೆನಾ?
ಹ್ಞೂ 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 ಓಕೆ,
ಈ ಸ್ಯಾರೀಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ಗೆ ಫೋರ್ ಬರ್ತಾ ಇದೆ ಸರ್. ತೌಸಂಡ್ಗೆ ಫೋರು ತುಂಬಾನೇ ಚೆನ್ನಾಗಿದೆ ಸರ್.
ತೌಸಂಡ್ಗೆ ಫೋರಾ? ಓಕೆ.
ಆಫೀಸ್ ವೇರ್ಗೆ ನೀವು ನೋಡ್ತಾ ಇರ್ಬೋದು, ಟೀಚರ್ಸ್ಗಳೆಲ್ಲ ವೇರ್ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿದೆ ಸರ್ ಇದೆಲ್ಲ.
ಹ್ಞೂ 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 ಓಕೆ,
ನೋಡಿ ಸರ್, ಇದರಲ್ಲೆಲ್ಲ ಇನ್ನೂ ಡಿಸೈನ್ಸು, ಕಲರ್ಸು, ಪ್ಯಾಟರ್ನ್ಸ್ ಎಲ್ಲ ಬೇರೆ ಬೇರೆ ಥರ ಇದೆ.
ಹೊರಗಡೆ ಎಲ್ಲ ಏನು ರೇಟ್ ಇರುತ್ತೆ ಮೇಡಮ್ ಇದು?
ಇದೆಲ್ಲ ತ್ರೀ ಫಿಫ್ಟಿ ರುಪೀಸ್ಗಿಂತ ಕಮ್ಮಿ ಯಾರು ಕೊಡಲ್ಲ ಸರ್. ನಮ್ಮ ಕಡೆ ನಾವು ತೌಸಂಡ್ಗೆ ಫೋರ್ ಕೊಡ್ತಾ ಇದ್ದೀವಿ.
ಓಕೆ ಸೂಪರ್.
ಹೌದು. ಈ ಸ್ಯಾರಿ ನೋಡ್ತಾ ಇರ್ಬೋದು ಸರ್ ನೀವು ಹೆಂಗಿದೆ ಅಂತ, ಕುಚ್ಚೆಲ್ಲ ಕೊಟ್ಟಿದ್ದಾರೆ ಸರ್. ಈ ಸ್ಯಾರಿನ ನೀವು ಶಾಪಲ್ಲಿ ಆಗಿರ್ಬೋದು ಇದರಲ್ಲಿ ತಗೋತೀರಾ ಅಂತಂದ್ರೆ ಫೋರ್ ಹಂಡ್ರೆಡ್ಗಿಂತನೂ ಕಮ್ಮಿ ಯಾರು ಕೊಡಲ್ಲ ಸರ್. ಬಟ್ ನಾವು ತೌಸಂಡ್ಗೆ ತ್ರೀ ಸ್ಯಾರಿ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ಇದನ್ನ ತ್ರೀ ಕೊಡ್ತಾ ಇದೀವಿ.
ತೌಸಂಡ್ಗೆ ತ್ರೀ ಕೊಡ್ತಾ ಇದ್ದೀರಾ? ಓಕೆ
ಇದರಲ್ಲಿ ಕಲರ್ಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬಾನೇ ಕಲರ್ಸ್ ಎಲ್ಲ ಇದೆ.
ಓಕೆ
ಸ್ಯಾರಿ ಅಂತೂ ಸೂಪರ್ ಆಗಿದೆ ಸರ್. ನೀವು ನೋಡ್ತಾ ಇರ್ಬೋದು ಕುಚ್ಚೆಲ್ಲ ಹೇಗೆ ಕೊಟ್ಟಿದ್ದಾರೆ ಅಂತ.
ಹ್ಞೂ ಹ್ಞೂ ಓಕೆ,
ಇದೆಲ್ಲ ತೌಸಂಡ್ಗೆ ತ್ರೀ ಸ್ಯಾರೀಸ್ ಕೊಡ್ತಾ ಇದೀವಿ.
ಕುಚ್ಚೆಲ್ಲ ಬರುತ್ತೆ ಇದರಲ್ಲಿ.
ಹೌದು ಸರ್, ಕುಚ್ಚೆಲ್ಲ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಸರ್ ಸ್ಯಾರೀಸ್ ಅಂತೂ.
ಹ್ಞೂ ಹ್ಞೂ ಇದನ್ನು ಅದ್ರದ್ದು ಇದನ್ನು ಅದನ್ನು ಸೇಮಾ?
ಟೀಚರ್ಸ್ಗಳಿಗೆ, ಡೈಲಿ ವೇರ್ಗೆ ಇದೆಲ್ಲ ಸ್ಯಾರೀಸ್ ಅದೇನೆ ಸರ್.
ಓಕೆ
ತೌಸಂಡ್ಗೆ ತ್ರೀ ಸ್ಯಾರೀಸ್ ಅಲ್ಲಿ ಬರುತ್ತೆ.
ಓಕೆ ಓಕೆ ಚೆನ್ನಾಗಿದೆ.
ಓಕೆ, ತುಂಬಾನೇ ದೀಪಾವಳಿ ಸ್ಪೆಷಲ್ ಆಗಿ ಇವಾಗ ಬಜೆಟ್ ಫ್ರೆಂಡ್ಲಿ ಆಗಿ ಸ್ಯಾರಿ ಹುಡುಕ್ತಾ ಇರ್ತಾರೆ ಸರ್.
ಓಕೆ ಹ್ಞೂ ಹ್ಞೂ
ನೀವು ನೋಡ್ತಾ ಇರ್ಬೋದು, ಈ ಸ್ಯಾರಿಗೆ ವಿತ್ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೌಸ್ ಕೂಡ ಇವಾಗ ಬ್ಲೌಸ್ ಇದನ್ನ ಒಂದು ತಗೋತೀವಿ ಅಂದ್ರೆ ಒನ್ ಫಿಫ್ಟಿ ರುಪೀಸ್ ಆ ಥರ ಚಾರ್ಜಸ್ ಮಾಡ್ತಾರೆ.
ಹ್ಞೂ
ಸ್ಯಾರೀಸ್ ವೈಸ್ ಅಂತೂ ನೀವು ನೋಡ್ತಾ ಇರ್ಬೋದು, ಕುಚ್ ಕೊಟ್ಟಿದ್ದಾರೆ, ಪ್ರಿಂಟ್ ಎಲ್ಲ ಗೋಲ್ಡ್ ಪ್ರಿಂಟ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲಾನು ನೀವು ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ಇದೆಲ್ಲ budget friendly saree sir, five hundred rupees sir. ತೌಸಂಡ್ಗೆ two saris ಬರುತ್ತೆ.
Just five hundred.
ಹೌದು sir, just five hundred rupees.
okay.
ತುಂಬಾನೇ ಚೆನ್ನಾಗಿದೆ.
ಹ್ಞೂ ಸೊ ಇದರಲ್ಲಿ ಕಲರ್ ಆಪ್ಷನ್ಸ್ ಎಲ್ಲ ಇದೆಯಾ ಮೇಡಮ್?
ಕಲರ್ ಆಪ್ಷನ್ಸ್ ಎಲ್ಲ ತುಂಬಾನೇ ಇದೆ ಸರ್.
ಓಕೆ.
ಓಕೆ, ನೀವು ನೋಡ್ತಾ ಇರ್ಬೋದು ಸರ್, ಕಲರ್ ಆಪ್ಷನ್ಸ್ ಎಲ್ಲ ತುಂಬಾನೇ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಓಕೆನಾ? ಕಸ್ಟಮರ್ಸ್ ಬಂದಾಗ ಒಂದೊಂದೇ ಓಪನ್ ಓಪನ್ ಪಿಕ್ಕಲ್ಲಿ ಒಂದು ತೋರಿಸ್ತೀವಿ ಸರ್. ಕಲರ್ಸ್ ಆಪ್ಷನ್ಸ್ ಅಲ್ಲಿ ಯಾವ್ದು ಬೇಕಾದ್ರೂ ತಗೋಬೋದು ಸರ್.
ಓಕೆ, ಸೊ ತುಂಬ ಕಲೆಕ್ಷನ್ಸ್ ಆಪ್ಷನ್ಸ್ ಅವೈಲೇಬಲ್ ಇದೆ ಕಸ್ಟಮರ್ಸ್ಗೆ.
ತುಂಬಾನೇ ಇದೆ ಸರ್.
ಓಕೆ
ನೋಡ್ತಾ ಇರ್ಬೋದು ಸರ್, ಫ್ಯಾನ್ಸಿ ಸ್ಯಾರಿಯಲ್ಲಿ ಇದೆಲ್ಲದನ್ನು ತ್ರೀ ಫಿಫ್ಟಿ ರುಪೀಸು ಸರ್.
ಹ್ಞೂ
ಬೇರೆ ಕಡೆ ಫೋರ್ ಹಂಡ್ರೆಡ್ ಕಮ್ಮಿ ಕೊಡಲ್ಲ ಸರ್ ಇದನ್ನ.
ಓಕೆ,
ವಿತ್ ಬ್ಲೌಸ್ ಕೂಡ ಕೊಟ್ಟು ಫ್ಯಾನ್ಸಿ ಕುಚ್ಚಲ್ಲಿ ಸ್ಯಾರೀಸ್ ಕೊಡ್ತಾ ಇರೋದು ತ್ರೀ ಫಿಫ್ಟಿ ರುಪೀಸ್ಗೆ ಸರ್.
ತ್ರೀ ಫಿಫ್ಟಿ ರುಪೀಸ್ಗೆ ಫ್ಯಾನ್ಸಿ ಸ್ಯಾರಿ ಅವೈಲೇಬಲ್ ಇದೆ.
ಹೌದು ಸರ್, ಎಲ್ಲ ಲೈಟ್ ಕಲರ್ಸಲ್ಲಿ ಬರುತ್ತೆ ಸರ್. ಕಲರ್ಸ್ ಎಲ್ಲ ಹೋಗ್ತೀವಿ ಅಂತ ಅಂದರೆ ತುಂಬ ಚೆನ್ನಾಗಿದೆ.
ಹ್ಞೂ ಓಕೆ
ಈ ಸ್ಯಾರಿ ನೋಡಿ ಸರ್, ತುಂಬಾನೇ ಚೆನ್ನಾಗಿದೆ. ಬ್ಲೌಸ್ ಪೀಸ್ ಅಂತೂ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರೀಸ್ ಬ್ಲೌಸ್ ಅಂತೂ.
ಓಕೆ,
ಇದು ಬಂದ್ಬಿಟ್ಟು ನಿಮಗೆ three eighty rupees sir.
So ಪಾರ್ಟಿಗೆಲ್ಲ ಹಾಕ್ಬೋದು ಆ ಥರ ಇದೆ.
Sari ನೋಡ್ತಾ ಪಾರ್ಟಿಗೆಲ್ಲ ಹಾಕ್ಬೋದು, ತುಂಬಾನೇ ಚೆನ್ನಾಗಿದೆ. Three eighty rupees sir.
ಹ್ಞೂ ಹ್ಞೂ Okay, ಕುಚ್ಚು ಕೂಡ ಬರುತ್ತೆ.
ಹೌದು ಸರ್, ಲೈನ್ಸಲ್ಲೆಲ್ಲ ಇದಕ್ಕೆ ಕೊಟ್ಟಿದ್ದಾರೆ ತುಂಬ.
Three eighty rupees.
ಹೌದು ಸರ್.
ಓಕೆ
ಓಕೆ, ಇದರಲ್ಲಿ ತುಂಬಾ ಕಲರ್ಸ್ ಆಪ್ಷನ್ಸ್ ಇದೆ. ಸೊ ನೆಕ್ಸ್ಟ್ ತೋರಿಸ್ತಾ ಇರೋದು ಸರ್, ಇದೆಲ್ಲ ಮಗ್ಗದ ಸ್ಯಾರೀಸು, ರೇಷ್ಮೆ ಸೀರೆ ಥರನೇ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಸರ್, soft ಆಗಿದೆ ಇದೆಲ್ಲ.
okay ಹ್ಞೂ
ಅದನ್ನು ನಾವು ಕೂಡ ಒಂದು ವೇರ್ ಮಾಡಿ Instagram ವಿಡಿಯೋ ಹಾಕಿದ್ವಿ ಸರ್. ನಮ್ದು Instagram I ಡಿಲಿ ಹೋಗಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಓಕೆನಾ? ಇದೆಲ್ಲ ನಮ್ರತ ಗೌಡ ಕರ್ಣ ಧಾರಾವಾಹಿಯಲ್ಲಿ ವೇರ್ ಮಾಡಿದ್ದಾರೆ ಸರ್ ಇದನ್ನ. ತುಂಬಾ ಚೆನ್ನಾಗಿದೆ ಸರ್, ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಸರ್.
ಓಕೆ, ಸೀರಿಯಲ್ ಆ್ಯಕ್ಟರ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ ಈ ಥರದ್ದು.
ಇದರಲ್ಲೆಲ್ಲ ಪ್ರೈಸಸ್ಸು ರೀಸನಬಲ್ ಆಗಿ ಸಿಗುತ್ತೆ ಸರ್. ನಮ್ಮ ಹತ್ರ ಮಗ್ಗದಲ್ಲಿ ಡೈರೆಕ್ಟ್ ಆಗಿ ಬರುತ್ತೆ ನಮಗೆ, ತುಂಬಾ ಕಮ್ಮಿ ಪ್ರೈಸಲ್ಲಿ ಕೊಡ್ತಿದೀವಿ ಸರ್.
ಹ್ಞೂ ಹ್ಞೂ
ಬ್ಲೌಸಸ್ಸು ಸ್ಟಿಚ್ ಮಾಡಿಸ್ಕೊಂಡಿದೀವಿ, ನೀವು ನೋಡ್ತಾ ಇರ್ಬೋದು. ನಮ್ರತ ಗೌಡ ಅಂತೂ ಇದನ್ನ ಹಾಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರಲ್ಲ, ಸೇಮ್ ಅದೇ ತರ ಹ್ಯಾಸ್ it is ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಓಕೆ ಓಕೆ ಓಕೆ
ಓಕೆನಾ? ಈ ಸ್ಯಾರೀಸ್ ಬಂದ್ಬಿಟ್ಟು ನಿಮಗೆ ಸರ್ ಹತ್ತಿಯಿಂದ ಮಾಡಿರುವಂಥ ಸ್ಯಾರಿ ಸರ್. ಸರ್ ಹತ್ತಿಯಿಂದ ಮಾಡಿರುವಂಥ ಸ್ಯಾರೀಸು ತುಂಬಾನೇ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ,
ಪ್ರೈಸು ಹಾಗೇನೆ ರೀಸನಬಲ್ ಆಗಿರುತ್ತೆ ಸರ್. ಶಾಪ್ ವಿಸಿಟ್ ಮಾಡಿದ್ರೆ ಈ ಥರದ್ದೆಲ್ಲ ಕೇಳ್ತಿರ್ತಾರಲ್ಲ ಸರ್, ಅವ್ರಿಗೆ ತೋರಿಸಿ ನಾವು ಇದು ಮಾಡ್ಕೊಡ್ತೀವಿ ಸರ್. ಫುಲ್ ಎಲ್ಲ ಹತ್ತಿಯಿಂದ ಮಾಡಿರೋದು, ಸಾಫ್ಟ್ ಆಗಿ ಬರುತ್ತೆ ಸರ್ ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದೆ. ರೀಸನಬಲ್ ಪ್ರೈಸು ಸರ್ ಇದೆಲ್ಲ.
ಸೊ ಇದರಲ್ಲಿ ಏನು ರೇಂಜ್ ಬರುತ್ತೆ madam price?
Sir nine hundred ರೇಂಜಿಗೆ ಬರುತ್ತೆ ಸರ್ ಇದೆಲ್ಲ.
So just nine ಹಂಡ್ರೆಡ್ಗೆ ಬರುತ್ತೆ.
ಜಸ್ಟ್ ನೈನ್ ಹಂಡ್ರೆಡ್ಗೆ ಬರುತ್ತೆ ಸರ್ ಇದೆಲ್ಲನೂ ತುಂಬಾನೇ ಚೆನ್ನಾಗಿದೆ ಸರ್.
ಓಕೆ ಹ್ಞೂ ಹ್ಞೂ
ಕಲರ್ಸ್ ಆಪ್ಷನ್ಸ್ ಎಲ್ಲ ಇದೆ. ವಿಡಿಯೋ ಲೆಂತ್ ಆಗಿಬಿಡುತ್ತೆ ಸರ್ ಎಲ್ಲ ತೋರಿಸ್ತಾ ಇದ್ರೆ, ನೀವು ನೋಡ್ತಾ ಇರ್ಬೋದು. ಸ್ಯಾರೀಸ್ ಅವಾಗಲೇ ತೋರಿಸಿದ್ನಲ್ಲ ಮಗು ಸ್ಯಾರೀಸಲ್ಲಿ, ಇದೆಲ್ಲ ಅದನ್ನು ತುಂಬಾ ಚೆನ್ನಾಗಿದೆ ಸರ್.
ಓಕೆ, ಸೊ ಓಕೆ ಹ್ಞೂ ಹ್ಞೂ
ಹಾಂ, ದೊಡ್ಡ ದೊಡ್ಡ ಶಾಪ್ಗೆ ಹೋಗ್ಬಿಟ್ರೆ ಸರ್ ಇದನ್ನೆಲ್ಲ ರೇಷ್ಮೆ ಸೀರೆ ಥರನೇನೆ ಮಿನಿಮಮ್ ಅಂದ್ರೂ ಇದಕ್ಕೆ four point five, four thousand five hundred, five thousand ಆ ಥರ ಬಿಲ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಓಕೆ
ನಮ್ಮ ಶಾಪಲ್ಲಿ ಅದಕ್ಕಿಂತ ಕಮ್ಮಿ ಪ್ರೈಸಲ್ಲಿ ಇರುತ್ತೆ ಸರ್. ತುಂಬ ಚೆನ್ನಾಗಿದೆ.
ಓಕೆ ಓಕೆ
ಓಕೆನಾ? ಫ್ಯಾನ್ಸಿಯಲ್ಲಿ ನೀವು ನೋಡ್ತೀವಿ ಅಂತಂದರೆ ಸರ್ ತುಂಬಾನೇ ಸ್ಯಾರೀಸ್ ಕಲೆಕ್ಷನ್ಸ್ ಅಲ್ಲಿ ತುಂಬ ಇದೆ. ತೋರಿಸ್ತಾ ಹೋಗ್ತಿದ್ರೆ ಹೇಳೋದಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸರ್. ಸ್ಯಾರೀಸ್ ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ just nine hundred rupees sir.
ಇದು ನೈನ್ ಹಂಡ್ರೆಡಾ? ಓಕೆ, ಚೆನ್ನಾಗಿದೆ.
ಹಾಂ, ಇದನ್ನು ನೈನ್ ಹಂಡ್ರೆಡ್ ರುಪೀಸ್, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆ ಸರ್.
ಓಕೆ
ಕಲರ್ಸ್ ಆಪ್ಷನ್ಸ್ ಎಲ್ಲಾನು ತುಂಬಾನೇ ಇದೆ ಸರ್.
ಹ್ಞೂ
ಈ ಸ್ಯಾ ಫ್ಯಾನ್ಸಿಯಲ್ಲಿ ಸ್ಯಾರಿಯಲ್ಲಿ ನೋಡ್ತಾ ಇರ್ಬೋದು, ಶೈನಿಂಗ್ ಆಗಿ ಬರುತ್ತೆ ಸರ್, ಸಾಫ್ಟ್ ಆಗಿ ಬರುತ್ತೆ ಸ್ಯಾರಿ ಅಂತೂ ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿದೆ.
ಸೂಪರ್ ಆಗಿದೆ. ಹ್ಞೂ ಹ್ಞೂ
ಬ್ಲೌಸು ಕಾಂಟ್ರಾಸ್ಟ್ ಅಲ್ಲಿ ಕೊಡ್ತಾರೆ. ಇದರಲ್ಲೂ ಕಲರ್ಸ್ ಆಪ್ಷನ್ಸ್ ಇದೆ, ನೀವು ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ತುಂಬಾನೇ ಚೆನ್ನಾಗಿದೆ ಸರ್, ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ಆ ದಿವಾಳಿಗೆ ಇದೆಲ್ಲದನ್ನು ಕೇಳ್ತಾರೆ ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದೀವಿ ಸರ್. ಬರೀ ಆಫರ್ದೇ ಅಷ್ಟೇ ಅಲ್ಲ, ಇದೆಲ್ಲ ತರ ಇದೆ ಅಂತ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ತರ ಇದೆ.
ಹ್ಞೂ ಹ್ಞೂ
ವಿಡಿಯೋ ಲೆಂತ್ ಆಗುತ್ತೆ ಸರ್ ತೋರಿಸ್ತಾ ಹೋಗ್ತಾ ಇದ್ರೆ. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ ಸ್ಯಾರೀಸ್ ಅಲ್ಲಿ. ಹಾಗೇನೆ ಇವಾಗ ಡ್ರೆಸ್ಸಿಗೆ ಹೋಗೋಣ ಸರ್.
ಓಕೆ,
ಟಾಪ್ಸ್ ಅಲ್ಲಿ ನೋಡಿ ಸರ್, ಎಲ್ಲರೂ ಕೊಡೋ ತರನೇ ಆಫರ್. ಇದೆಲ್ಲ ಬಂದ್ಬಿಟ್ಟು ನಿಮಗೆ ತೌಸಂಡ್ಗೆ ಸಿಕ್ಸ್ ಇರುತ್ತೆ ಸರ್. ಎಷ್ಟು ಹೇಳಿ? ಸಿಕ್ಸ್ ಸರ್, ಸಿಕ್ಸ್ ಕೊಡ್ತಾ ಇದೀವಿ ಸರ್.
ತೌಸಂಡ್ಗೆ ಸಿಕ್ಸು. ಓಕೆ,
ಸೈಜಸ್ ಬಂದ್ಬಿಟ್ಟು ಎಸ್ ಇಂದ ತ್ರೀ ಎಕ್ಸ್ ಎಲ್ ತನಕ ಇರುತ್ತೆ ಸರ್.
ತ್ರೀ ಎಕ್ಸ್ ಎಲ್ ತನಕ ಇಂಟ್ರೊಡ್ಯೂಸ್ ಮಾಡಿದ್ರಾ?
ಹೌದು, ತ್ರೀ ಎಕ್ಸ್ ಎಲ್ ತನಕ ಇರುತ್ತೆ.
ಸೂಪರ್. ಓಕೆ ಹ್ಞೂ ಹ್ಞೂ
ನೀವು ನೋಡ್ತಾ ಇರ್ಬೋದು, ತೌಸಂಡ್ಗೆ ಸಿಕ್ಸ್ ಕೊಡ್ತಾ ಇದೀವಿ.
ಓಕೆ,
ಕಲರ್ಸ್ ನೋಡ್ತೀವಿ, ತುಂಬಾನೇ ಕಲರ್ಸ್ ಇದೆ ಸರ್.
ಚೆನ್ನಾಗಿದೆ.
ಓಕೆನಾ? ಬಟ್ಟೆನೂ ಅಷ್ಟೇ ಸರ್, ತುಂಬ ಸಾಫ್ಟ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ.
ಓಕೆ, ಸೊ ಇವಾಗ ಎಲ್ಲ ಕಡೆ ಟ್ರೆಂಡ್ ಆಗಿಬಿಟ್ಟಿದೆ ತೌಸಂಡ್ಗೆ ಫೈವ್ ಸಿಕ್ಸು. ಸೊ ಮೇಡಮ್ ಅವ್ರ ಹತ್ರನೂ ಸಿಗತ್ತೆ ನಿಮಗೆ ತೌಸಂಡ್ಗೆ ಸಿಕ್ಸ್ ಕುರ್ತೀಸು.
ಹೌದು ಸರ್, ಸಿಕ್ಸ್ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಏನು ಕ್ವಾಲಿಟಿ ಏನು ಕಮ್ಮಿ ಏನಿಲ್ಲ ಸರ್, ಕ್ವಾಲಿಟಿ ಚೆನ್ನಾಗಿರೋದೇ ಸಿಕ್ಸ್ ಕೊಡ್ತಾ ಇದೀವಿ ಸರ್.
ಕ್ವಾಲಿಟಿ ಚೆನ್ನಾಗಿದೆ. ಸೊ ನೀವು ನೋಡ್ಬೋದು, ಸ್ಟಿಚಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ.
ನೋಡಿ ಸರ್, ಸ್ಟಿಚಿಂಗ್ ಎಲ್ಲನೂ ತುಂಬಾನೇ ಚೆನ್ನಾಗಿದೆ ಸರ್.
ಹ್ಞೂ
ತುಂಬ ಕ್ವಾಲಿಟಿಯಾಗಿ ಬಟನ್ಸ್ ಎಲ್ಲ ಕೊಟ್ಟಿದ್ದಾರೆ ಸರ್.
ಓಕೆ,
ಕಲರ್ಸ್ ಅಂತೂ ತುಂಬಾನೇ ಇದೆ ಸರ್. ತೌಸಂಡ್ಗೆ ಸಿಕ್ಸ್ ಇದೆ.
ಸೊ ಎಲ್ಲ ಕಡೆ ಯೂಶಲಿ ನಿಮಗೆ ಎಸ್ ಇಂದ ಡಬಲ್ ಎಕ್ಸ್ ಎಲ್ ಇದೆ ಇರುತ್ತೆ. ಸೊ ಇಲ್ಲಿ ನಿಮಗೆ ತ್ರಿಬಲ್ ಎಕ್ಸ್ ಎಲ್ ತನಕ ಇದೆ.
ನಮ್ಮಲ್ಲಿ ತ್ರೀ ಎಕ್ಸ್ ಎಲ್ಲ ಕೊಡ್ತಾ ಇದೀವಿ ಸರ್. ಹೌದು, ನಮ್ಮಲ್ಲಿ ತ್ರೀ ಎಕ್ಸ್ ಎಲ್ಲೂ ಕೊಡ್ತಾ ಇದೀವಿ ಸರ್.
ಸೊ ಎಷ್ಟು ಕಲರ್ ಬರುತ್ತೆ ಮೇಡಮ್? ಮಿನಿಮಮ್ ಒಂದು ಸಿಕ್ಸ್ಟಿ ಸೆವೆಂಟಿ ಬರುತ್ತೆ. ಎಷ್ಟು ಕಲರ್ಸ್ ಅವೈಲೇಬಲ್ ಇದೆ?
ಹಾಂ ಬರುತ್ತೆ ಸರ್, ಒಂದು ಫಿಫ್ಟಿ ಕಲರ್ಸ್ ಅವೈಲೇಬಲ್ ಇರುತ್ತೆ ಸರ್.
ಫಿಫ್ಟಿ ಇದೆ ಅಲ್ವಾ?
ಹೌದು ಸರ್.
ಓಕೆ
ಸರ್ ಇವಾಗ ತೋರಿಸ್ತಾ ಇರೋದೆಲ್ಲ ತೌಸಂಡ್ಗೆ ಫೈವ್ ಕುರ್ತೀಸು ಸರ್. ನೀವು ನೋಡ್ತಾ ಇರ್ಬೋದು, ಎಸ್ ಟು ಎಕ್ಸ್ ಎಲ್ ತನಕನೂ ಫೈವ್ ಬರುತ್ತೆ, ಡಬಲ್ ಎಕ್ಸ್ ಎಲ್ ಫೋರ್ ಬರುತ್ತೆ ಸರ್.
ಓಕೆ ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ಸ್ವಲ್ಪ ಪ್ರೀಮಿಯಂ ಬಟ್ಟೆ ಸರ್ ಇದು, ತುಂಬಾ ಕ್ವಾಲಿಟಿ ವೈಸ್ ಮಾತ್ರ ಸಖತ್ತಾಗಿರುತ್ತೆ.
ಓಕೆ
ನೀವು ನೋಡ್ತಾ ಇರ್ಬೋದು, ತೌಸಂಡ್ಗೆ ಫೈವ್ ಕುರ್ತೀಸಲ್ಲಿ ಎಂಬ್ರಾಯ್ಡಿಂಗು ಸೇರಿಸ್ಕೊಡ್ತಾ ಇದೀವಿ ಸರ್.
ಹ್ಞೂ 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 ಹ್ಞೂ
ಈ ಪ್ರಿಂಟ್ ಎಲ್ಲ ಏನು ಹೋಗಲ್ಲ ಸರ್, ತುಂಬಾ ಚೆನ್ನಾಗಿದೆ.
ಪ್ರಿಂಟೆಲ್ಲ ಯಾವುದೇ ಕಾರಣಕ್ಕೆ ಹೋಗಲ್ಲ.
ಪ್ರಿಂಟ್ ಎಲ್ಲ ಯಾವುದೇ ಕಾರಣಕ್ಕೂ ಹೋಗಲ್ಲ ಸರ್, ತುಂಬಾ ಚೆನ್ನಾಗಿದೆ.
ಓಕೆ, ಹ್ಞೂ ಹ್ಞೂ
ಸೈಜಸ್ ಏನು ಚೋರ್ ಸೈಜ್ ಏನಿಲ್ಲ ಸರ್, ತುಂಬಾ ಸ್ಟ್ಯಾಂಡರ್ಡ್ ಸೈಜಲ್ಲೇ ಕೊಟ್ಟಿದ್ದೀವಿ.
ಎಲ್ಲ ಸ್ಟ್ಯಾಂಡರ್ಡ್ ಸೈಜು. ಓಕೆ
ತುಂಬಾ ಚೆನ್ನಾಗಿದೆ ಸರ್. ನೀವು ನೋಡ್ತಾ ಇರ್ಬೋದು, ಪ್ರಿಂಟ್ಸ್ ಎಲ್ಲ ಅದನ್ನು ಸಖತ್ತಾಗಿದೆ ಸರ್.
ಓಕೆ
ಕಲರ್ಸ್ ಆಪ್ಷನ್ಸ್ ಎಲ್ಲೂ ಅಷ್ಟೇ ಸರ್, ಸೂಪರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಡಬಲ್ ಎಕ್ಸೆಲ್ ಯಾಕೆ ಒಂದು ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ತಗೋತೀವಿ ಅಂತಂದ್ರೆ, ನೀವು ನೋಡ್ತಾ ಇರ್ಬೋದು ಬಟ್ಟೆ ಎಲ್ಲ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಜಾಸ್ತಿ ಬಟ್ಟೆ ಬೇಕು.
ಜಾಸ್ತಿ ಬಟ್ಟೆ ಬೇಕು, ಕರೆಕ್ಟ್. ಡಬಲ್ ಎಕ್ಸ್ ಎಲ್ ಅಂದಮೇಲೆ ಹ್ಞೂ
ಡಬಲ್ ಎಕ್ಸೆಲ್ ಅಂತಂದ್ರೆ ತ್ರೀ ಎಕ್ಸೆಲ್ ಅವ್ರು ವೇರ್ ಮಾಡೋಷ್ಟು ಸೈಜಸ್ ಕೊಟ್ಟಿರ್ತೀವಿ ಸರ್.
ಓಕೆ, ಒಂದು ಸೈಜ್ ಎಕ್ಸ್ಟ್ರಾನೇ ಇರುತ್ತೆ.
ಹಾ, ಅದಕ್ಕೋಸ್ಕರನೇ ಇದಾಗಿರುತ್ತೆ ಸರ್. ಪ್ರಿಂಟ್ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಕಲರ್ಸ್ ಆಗಿರ್ಬೋದು, ಪ್ರಿಂಟ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ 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 ಓಕೆ
ಇದೆಲ್ಲದನ್ನು ತೌಸಂಡ್ಗೆ ಫೈವ್ ಕುರ್ತೀಸಲ್ಲಿ ಬರುತ್ತೆ ಸರ್. ತುಂಬಾ ಚೆನ್ನಾಗಿದೆ ಸರ್, ತುಂಬಾನೇ ಚೆನ್ನಾಗಿದೆ.
ಓಕೆ,
ಕಲರ್ಸ್ ಆಪ್ಷನ್ಸ್ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಕಲರ್ಸ್ ಇದೆ. ಎಲ್ಲ ಕಲರ್ಸ್ ತೋರ್ಸೋದಕ್ಕಾಗಲ್ಲ, ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು.
ಸೊ ಇದರಲ್ಲೂ ಒಂದು ಫಿಫ್ಟಿ ಕಲರ್ಸ್ ಅವೈಲೇಬಲ್ ಇದೆ.
ಆ ಇದ್ರಲ್ಲೂ ಒಂದು ಫಿಫ್ಟಿ ಕಲರ್ಸ್ ಅವೈಲೇಬಲ್ ಇದೆ ಸರ್.
ಓಕೆ, ಸೊ ಮೇಡಮ್ ಇದು ಕೆಲವರೆಲ್ಲ ಹೋಲ್ಸೇಲರ್ ನೋಡ್ತಾ ಇರ್ತಾರೆ. ಸೊ ಯಾರಾದರೂ ಹೋಲ್ಸೇಲಲ್ಲಿ ಬೈ ಮಾಡಬೇಕು ಅಂದ್ರೆ ಕೊಡ್ತೀರಾ?
ಓಕೆ, ಹಾಂ ಕೊಡ್ತೀವಿ ಸರ್.
ಸೊ ರೀಸೇಲರ್ಸ್ಗೂ ಕೊಡ್ತೀರಾ?
ಕ್ವಾಂಟಿಟೀಸ್ ವೈಸ್ ಹಾಂ ರೀಸೆಲ್ಲರ್ಸ್ಗೂ ಕೊಡ್ತೀವಿ ಸರ್.
ಓಕೆ, ಸೊ ನೋಟ್ ಮಾಡ್ಕೊಳ್ಳಿ, ರೀಸೇಲರ್ಸ್ಗೆ ಸ್ವಲ್ಪ ಪ್ರೈಸ್ ಇನ್ನೂ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ನಾವು ವಿಡಿಯೋದಲ್ಲಿ ಮೇಡಮ್ ಹೇಳ್ತಾ ಇರೋದೆಲ್ಲ ರಿಟೇಲ್ ಪ್ರೈಸ್ ಆಗಿರುತ್ತೆ.
ಹೌದು ಸರ್,
ಸೊ ಹೋಲ್ಸೇಲರ್ಸ್ಗೆ ಡಿಫ್ರೆಂಟ್ ಪ್ರೈಸ್ ಇರುತ್ತೆ.
ಹೌದು ಸರ್, ಹೌದು. ಇದೆಲ್ಲದನ್ನು ಕಲರ್ಸ್ ನೀವು ನೋಡ್ತಾ ಇರ್ಬೋದು ಸರ್. ಇದ್ರಲ್ಲೂ ವಿ ಕಟ್ ಕೂಡ ಕೊಟ್ಟಿದ್ದೀವಿ ಸರ್ ನಾವು.
ಓಕೆ, ವಿನೆಕ್ ಕೂಡ ಇದೆ.
ವಿ ನೆಕ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಯಾವ್ದಾದ್ರೂ ತಗೊಳ್ಳಿ, ತೌಸಂಡ್ಗೆ ಫೈವ್ ಇರುತ್ತೆ sir. S to X L, double X L ಬಂದು ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಸರ್.
okay ಓಕೆ ಹ್ಞೂ ಹ್ಞೂ
ಓಕೆನಾ? ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ತೌಸಂಡ್ಗೆ ಫೋರು ಸರ್. ಇದು ತೌಸಂಡ್ಗೆ ಫೋರಲ್ಲಿ ಬಟನ್ ನೋಡ್ತಾ ಇರ್ಬೋದು ನೀವು, ಒರಿಜಿನಲ್ ಅವಾಜ ಬಟನ್ ಕೊಟ್ಟಿರೋದು ಸರ್.
ಓಕೆ ಓಕೆ, ಆವಾಜ ಬಟನ್ ಹತ್ರ ಇದೆಲ್ಲ. ಓಕೆ, ಹ್ಞೂ
ಓಕೆ, ಹೌದು ಸರ್. ಇದರಲ್ಲಿ ಏನು ಪ್ಲಸ್ ಅಂದ್ರೆ ತೌಸಂಡ್ಗೆ ಫೋರ್ ಅಂದ್ರೆ ವಿತ್ ಪಾಕೆಟ್ ಕೊಡ್ತಾ ಇದೀವಿ ಸರ್. ವಿತ್ ಪಾಕೆಟ್ ಎಲ್ಲ ಬರುತ್ತೆ.
ಪಾಕೆಟ್ ಬರುತ್ತೆ. ಓಕೆ,
ಹ್ಯಾಂಡ್ ಹತ್ರ ನಿಮಗೆ ಬಟನ್ ಕೂಡ ಬರುತ್ತೆ. ಈ ತರ ಕಟ್ಸ್ ಎಲ್ಲ ಡಿಫ್ರೆಂಟ್ ಆಗಿ ಕೊಟ್ಟು ತುಂಬಾನೇ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನೆ ಪ್ರೈಸಸ್ ತೌಸಂಡ್ಗೆ ಫೋರ್ ಬರುತ್ತೆ ಸರ್.
ತೌಸಂಡ್ಗೆ ಫೋರು ಸ್ವಲ್ಪ ಪ್ರೀಮಿಯಮ್ ಆಗಿರುತ್ತೆ.
ತೌಸಂಡ್ಗೆ ಫೋರ್ ಬರ್ ಪ್ರೀಮಿಯಂ ಆಗಿರುತ್ತೆ.
ಹ್ಞೂ ಓಕೆ
ಹಾಗೆ ಎಂಬ್ರಾಯ್ಡಿಂಗ್ ಕೂಡ ಎಲ್ಲ ಕೊಟ್ಟಿರ್ತೀವಲ್ಲ ಸರ್, ಎಂಬ್ರಾಯ್ಡಿಂಗ್ ಎಲ್ಲ ಇರುತ್ತೆ, ವಿತ್ ಪಾಕೆಟ್ ಅಲ್ಲಿ ಇರುತ್ತಲ್ಲ ಸರ್.
ಓಕೆ, ಎಂಬ್ರಾಯ್ಡ್ರಿ ಕೂಡ ಇದೆ. ಹ್ಞೂ
ತೌಸಂಡ್ಗೆ ಫೋರ್ ಕೊಡ್ತಾ ಇದೀವಿ.
ಓಕೆ.
ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ನೀವು ನೋಡ್ತಾ ಇರ್ಬೋದು ಸರ್. ತುಂಬಾನೇ ಕಲರ್ಸ್ ಆಪ್ಷನ್ಸ್ ಇದೆ sir. Buttons wise with Size sir S ಇಂದ ನಿಮಗೆ ತ್ರೀ ಎಕ್ಸೆಲ್ ತನಕ ಸಿಗುತ್ತೆ ಸರ್.
so ಇದರಲ್ಲಿ size madam?
ಎಸ್ ಇಂದ ಹಾಂ ತ್ರೀ ಎಕ್ಸೆಲ್ ತನಕನೂ ಅವೈಲೇಬಲ್ ಇರುತ್ತೆ.
ಎಸ್ ಇಂದ ತ್ರೀ ಎಕ್ಸ್ ಎಲ್ ತನಕ ಅವೈಲೇಬಲ್ ಇದೆ. ಓಕೆ.
ಬ್ರ್ಯಾಂಡ್ ವಿಡ್ತಲ್ಲಿ ಇರುತ್ತೆ ಸರ್ ಇದೆಲ್ಲ.
ಹ್ಞೂ
ಆವಾಸದಲ್ಲಿ ನೀವು ಏನೇನು ಬ್ರ್ಯಾಂಡ್ ಸೈಜಲ್ಲಿ ತಗೋತೀರಾ same as it is ಹಾಂ ಆವಾಸ ಸೈಜಲ್ಲಿ ಬರುತ್ತೆ, ಅದೇ ಥರ ಇದು ಮಾಡ್ಕೋಬೋದು ಸರ್.
same ಆವಾಸ ಸೈಜ್ ಬರುತ್ತೆ. ಓಕೆ. ಹ್ಞೂ
ಬುಕ್ಕಿಂಗ್ ಮಾಡ್ಕೋತೀವಿ ಅಂತಂದರೆ ದೂರ ಇರೋರು ಬರೋದಕ್ಕಾಗಲ್ಲ, ಆ ಥರ ಆಗುತ್ತೆ ಅಂತ ಅನ್ನೋದಿದ್ರೆ ನಮ್ಮ ನಂಬರ್ನ ಮೆನ್ಷನ್ ಮಾಡಿರ್ತೀವಿ ಸರ್. ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ಸೆಲೆಕ್ಷನ್ ಮಾಡ್ಕೋಬೋದು. ಆನ್ಲೈನ್ ಫೆಸಿಲಿಟೀಸ್ ಕೂಡ ಇದೆ, Courier ಕೂಡ ಮಾಡ್ಕೊಡ್ತೀವಿ ಸರ್.
okay.
ಪ್ಲಸ್ ಶಿಪ್ಪಿಂಗ್ ಇರುತ್ತೆ ಅಷ್ಟೇ.
Courier charges extra.
ಹಾಂ, ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ
Okay okay.
Sir. Two piece ಸೆಟ್ಸಲ್ಲಿ ಯಾರೂ ಕೊಟ್ಟಿಲ್ಲ ಸರ್ ಈ ಪ್ರೈಸ್ಗೆ.
ಹ್ಞೂ ಹ್ಞೂ ಓಕೆ.
ಎಷ್ಟು ಗೊತ್ತಾ ಸರ್? ತೌಸಂಡ್ಗೆ ಫೈವ್ ಸೆಟ್ ಕೊಡ್ತಾ ಇದ್ದೀವಿ.
ತೌಸಂಡ್ಗೆ ಫೈವ್ ಸೆಟ್ಸ್ ಕೊಡ್ತಾ ಇದ್ದೀರಾ?
ಹೌದು ಸರ್, ತೌಸಂಡ್ಗೆ.
ಓಕೆ.
ಅದರಲ್ಲೂ ಪ್ಯಾಂಟು ಟಾಪು ತೌಸಂಡ್ಗೆ ಟೂ ಪೀಸ್ ಸೆಟ್ಸಲ್ಲಿ ನಿಮಗೆ ಫೈವ್ ಸೆಟ್ಸ್ನ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ಅದರಲ್ಲೂ ಪ್ಯಾಂಟಲ್ಲಿ ವಿತ್ ಪಾಕೆಟ್ ಕೂಡ ಬರುತ್ತೆ ಸರ್.
ಓಕೆ. ಸೊ usually ತೌಸಂಡ್ಗೆ ಎರಡು ಕೊಡೋದು ದೊಡ್ಡದು, ಸೊ ನೀವು ಫೈವ್ ಕೊಡ್ತಾ ಇದ್ದೀರಾ.
ವಿತ್ ಪಾಕೆಟ್ ಫೈವ್ ಕೊಡ್ತಾ ಇದೀವಿ ಸರ್. ಯಾರು ಕೊಟ್ಟಿಲ್ಲ ಈ ಪ್ರೈಸ್ಗೆ, ಆ ಪ್ರೈಸಿಗೆ ಕೊಡ್ತಾ ಇದೀವಿ. ತುಂಬಾನೇ ಹಂಗಂತ ಬಟ್ಟೆ ಏನಿದಾಗಿಲ್ಲ ಸರ್, ಆ ವರ್ತಬಲ್ ಅಮೌಂಟ್ಗೆ ಆ ವರ್ತಬಲ್ ಬಟ್ಟೆ ಆಗಿರುತ್ತೆ ಸರ್.
ಓಕೆ.
ವಿತ್ ಪಾಕೆಟ್ ಅಲ್ಲಿ ಕೊಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ ಸರ್. ಇದ್ರಲ್ಲೂ ಅಷ್ಟೇ ತುಂಬಾನೇ ಕಲರ್ಸ್ ಆಪ್ಷನ್ಸ್ ಇದೆ, ತುಂಬಾನೇ ಕಲರ್ಸ್ ಆಪ್ಷನ್ಸ್ ಇದೆ ಸರ್.
ಓಪನ್ ಮಾಡಿ ಮೇಡಮ್. ಓಕೆ. ಹ್ಞೂ ಹ್ಞೂ ಸೊ ಇದು ಕಾಟನ್ ಕಾಟನ್ ಬರುತ್ತೆ ಮೇಡಮ್?
ನೀವು ನೋಡ್ತಾ ಇರ್ಬೋದು, ತುಂಬಾನೇ ಕಲರ್ಸ್ ಆಪ್ಷನ್ಸ್ ಕೂಡ ಇದೆ. ಕಾಟನ್ ಅಲ್ಲಿ ಬರುತ್ತೆ ಸರ್.
ಕಾಟನ್ ಬರುತ್ತೆ. ಓಕೆ.
ಓಕೆ,
ಸೊ ಇದು ಪ್ಯಾಂಟು, ಸೊ ಇದು ಟಾಪ್. ಓಕೆ.
ಹೌದು ಸರ್, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಹ್ಞೂ ತೌಸಂಡ್ಗೆ ಫೈವ್ ಸೆಟ್ಸ್.
ಇದೇ ಥರ ಫೈವ್ ಸೆಟ್ಸ್ ಕೊಡ್ತಾ ಇದೀವಿ ಸರ್.
ಓಕೆ. ನನಗೆ ಆಶ್ಚರ್ಯ ಆಗ್ತಾದೆ ತೌಸಂಡ್ಗೆ ಫೈವ್ ಅಂತ ಹೇಳ್ತಾರೆ, ಅದಕ್ಕೆ ರಿಪೀಟ್ ಆಗಿ ಕೇಳಿದೆ.
ಹೌದು ಸರ್, ಹೌದು ಸರ್, ಫೈವ್ ಕೊಡ್ತಾ ಇದೀವಿ. ಯಾರು ಕೊಟ್ಟಿಲ್ಲ ಇದುವರೆಗಾಗಿ ನಾವು ಕೊಡ್ತಾ ಇದೀವಿ ಸರ್ ತೌಸಂಡ್ಗೆ five sets.
Okay.
Two piece sets ಅಲ್ಲಿ ಸರ್ ಮತ್ತೊಂದು ಆಫರು, ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಲಿ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ.
ಹ್ಞೂ ಓಕೆ
ಪ್ಯಾಂಟಲ್ಲಿ ವಿತ್ ಪಾಕೆಟ್ ಕೂಡ ಬರ್ತಿರುತ್ತೆ.
ಓಕೆ.
ತೌಸಂಡ್ಗೆ ತ್ರೀ ಸರ್. ಇದರಲ್ಲಿ ತ್ರೀ ಸೆಟ್ಸ್ ಕೊಡ್ತಾ ಇದೀವಿ ವಿತ್ ಪಾಕೆಟ್ ಸರ್.
ತೌಸಂಡ್ಗೆ ತ್ರೀ ಸೆಟ್ಸ್ ಇದು.
ಪ್ಯಾಂಟಲ್ಲಿ ವಿತ್ ಪಾಕೆಟ್ ಕೂಡ ಕೊಟ್ಟಿದ್ದೀವಿ.
ಓಕೆ.
ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ ದೊಡ್ಡದಾಗಿದೆ.
ಪ್ರಿಂಟ್ಸು ಕಲರ್ಸು ಎಲ್ಲ ಗ್ಯಾರಂಟಿ ಸರ್,
ಓಕೆ. ಸೊ ಯಾವುದೇ ಕಾರಣಕ್ಕೆ ಕಲರ್ ಪ್ರಿಂಟ್ ಏನಾಗಲ್ಲ.
ಏನೂ ಆಗಲ್ಲ ಸರ್. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಸರ್.
ಹ್ಞೂ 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 ಓಕೆ.
ನೀವು ನೋಡ್ತಾ ಇದು ಆಪ್ಷನ್ಸಾ ಸರ್.
ಸೊ ಇದು ಮತ್ತು ಆಪ್ಷನ್ಸ್ ಅವೈಲೇಬಲ್ ಇದೆ ಮೇಡಮ್?
ಕಲರ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ ಸರ್.
ಓಕೆ.
ಇದೆಲ್ಲದನ್ನು ನಿಮಗೆ ತೌಸಂಡ್ಗೆ ತ್ರೀ ಸೆಟ್ ಕೊಡ್ತಾ ಇದೀವಿ.
ತೌಸಂಡ್ಗೆ three sets, two piece sets.
three sets ಕೊಡ್ತಾ ಇದೀವಿ ಟೂ ಪೀಸ್ ಸೆಟ್ಸಲ್ಲಿ.
Okay. ಹ್ಞೂ ಹ್ಞೂ ಚೆನ್ನಾಗಿದೆ.
ಕಲರ್ಸ್ ನೋಡ್ತಾ ಸರ್ ಯಾವ ಥರ ಇದೆ ಅಂತ. ಕಲರ್ಸ್ ಎಲ್ಲ ಸೂಪರ್ ಆಗಿದೆ ಸರ್. ಕಾಂಬಿನೇಷನ್ ಆಗಿರ್ಬೋದು, ಸೆಲ್ಫಲ್ಲಿ ಕೇಳ್ತಾರೆ ಒಬ್ಬೊಬ್ರು, ಸೆಲ್ಫಲ್ಲೇ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಸರ್.
ಹ್ಞೂ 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 ಓಕೆ, ಚೆನ್ನಾಗಿದೆ.
ವಿತ್ ಪಾಕೆಟ್ ಅಲ್ಲಿ ಅದನ್ನು ಸರ್ ಕೊಡ್ತಾ ಇರೋದು.
ಹ್ಞೂ ಸೊ ಇದರಲ್ಲಿ ಸೈಜು ಸೇಮಾ ಮೇಡಮ್? ಎಕ್ಸೆಲ್
ಸೈಜಸ್ಸು ಸರ್ ನಿಮಗೆ ನೀವು ನೋಡ್ತಾ ಇರ್ಬೋದು, ಎಮ್ ಇಂದ ಡಬಲ್ ಎಕ್ಸ್ ಎಲ್ ತನಕ ಇದೆ ಸರ್.
ಸೊ ಎಮ್ಮಿಂದ ಡಬಲ್ ಎಕ್ಸೆಲ್ ಅವೈಲೇಬಲ್ ಇದೆ ಇದರಲ್ಲಿ.
ಹಾಂ, ಡಬಲ್ ಎಕ್ಸ್ ಎಲ್ ಅವೈಲೇಬಲ್ ಇರುತ್ತೆ ಸರ್.
ಓಕೆ ಓಕೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಡಬಲ್ ಎಕ್ಸ್ ಎಲ್ ತನಕ ಸೈಜಸ್ ಅವೈಲೇಬಲ್ ಇರುತ್ತೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ ಓಕೆ.
ಟೂ ಪೀಸ್ ಸೆಟ್ಸ್ ಅಲ್ಲಿ ಸರ್ ವೆಟಿಕನ್ ಸಿಲ್ಕ್ ಅಲ್ಲಿ ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಸೆಟ್ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಸೆಟ್ಸ್. ಓಕೆ
ಹಾಂ, ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಸೆಟ್ಸ್ ಕೊಡ್ತಾ ಇದೀವಿ. ಕಾಲರ್ ನೋಡ್ತಾ ಇರ್ಬೋದು ಸರ್, ಶರ್ಟ್ ಕಾಲರ್ ಕೊಟ್ಟಿರೋದು ತುಂಬಾ ಚೆನ್ನಾಗಿದೆ ಸರ್.
ಓಕೆ.
ಪ್ಯಾಂಟ್ ಅಲ್ಲಿ ವಿತ್ ಪಾಕೆಟ್ ಕೂಡ ಬರುತ್ತೆ ಸರ್.
ಹ್ಞೂ
ಸೈಡಲ್ಲಿ ಕಟ್ ಕೊಡ್ತಿದೀವಿ, ಸೆಂಟ್ರಲ್ ಓಪನ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಬಟನ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು, ಹವಾಜ ಬಟನ್ ವೇರ್ ಮಾಡ್ಸಿರೋದು ಸರ್.
ಓಕೆ, ಸೊ ಇದೆಲ್ಲ ಆವಾಜ ಬಟನ್ಸ್
ತುಂಬಾ ಚೆನ್ನಾಗಿದೆ. ಹಾಂ ಸರ್, ಪ್ರಿಂಟ್ಸ್ ನೋಡಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಕಲರ್ಸ್ ಅಂತೂ ಇದರಲ್ಲಿ ತುಂಬಾನೇ ಚೆನ್ನಾಗಿದೆ ಸರ್. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ ಸರ್.
ಸೊ ಕಾರ್ಡ್ ಸೆಟ್ಸ್ ಇದೆಲ್ಲ.
ಹಾಂ, ಕಾಟ್ ಸೆಟ್ಸು ಸರ್. ಇದರಲ್ಲಿ ತುಂಬಾ ಕಲರ್ಸ್ ಆಪ್ಷನ್ಸ್ ಕೂಡ ಇದೆ ಸರ್.
ಓಕೆ. ಹ್ಞೂ
ಇದರಲ್ಲಿ ನಿಮಗೆ ಎಸ್ ಟು ತ್ರಿಬಲ್ ಎಕ್ಸೆಲ್ ತನಕ ಇದೆ ಸರ್.
ಎಷ್ಟು triple X L.
ಹಾಂ sir, S to triple X L ತನಕನೂ ಇದೆ.
Okay
ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಸರ್.
ಓಕೆ. ಸೊ ಇದು ಗೋಲ್ಡ್ ಪ್ರಿಂಟ್ಸ್ ಎಲ್ಲ ಏನಾದ್ರು ಹೋಗುತ್ತಾ ಮೇಡಮ್?
ಸರ್ ಯಾವುದು ಪ್ರಿಂಟ್ಸ್ ಹೋಗಲ್ಲ ಸರ್, ತುಂಬಾ ಚೆನ್ನಾಗಿದೆ ಸರ್,
ಓಕೆ, ಪಕ್ಕ ಗ್ಯಾರಂಟಿ ಬಟ್ಟೆ,
ಪಕ್ಕಾ ಗ್ಯಾರಂಟಿ ಸರ್.
ಚೆನ್ನಾಗಿದೆ.
ಕಲರ್ಸ್ ನೋಡಿ ಸರ್, ತುಂಬಾ ಚೆನ್ನಾಗಿದೆ ಕಲರ್ಸ್ ವೈಸ್.
ಹ್ಞೂ ಹ್ಞೂ
ಪಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ ಸರ್, ವಿತ್ ಪಾಕೆಟ್ ತುಂಬಾ ಚೆನ್ನಾಗಿದೆ ಸರ್. ಕಾಲರ್ ಅಂತೂ ಜನಗಳು ಇವಾಗ ಕಾಲರ್ ಬೇಕು ಕಾಲರ್ ಬೇಕಂತ ಕೇಳಿ ಕೇಳಿ ಮಾಡಿಸ್ಕೊಂತಾ ಇರೋದು ಸರ್ ಇದನ್ನ.
ಓಕೆ
ಕಲರ್ಸ್ ನೋಡಿ ಸರ್, ತುಂಬಾನೇ ಚೆನ್ನಾಗಿದೆ.
ಓಕೆ. ಮಲ್ಟಿ.
ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಸೆಟ್ಸ್ ಕೊಡ್ತಾ ಇದೀವಿ ಸರ್.
ಸೊ ಒಂದು ಯಾರಾದರೂ ಒಂದು ಬೇಕು ಅಂದರೆ ಕೊಡ್ತೀರಾ ಮೇಡಮ್?
ಎಲ್ ಒಂದು ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ ಸರ್. ಒನ್ ಹಾಂ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ.
ಒಂದು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಓಕೆ ಓಕೆ ಓಕೆ.
ಬೈ ಟೂ ತೊಗೊಂಡ್ರೆ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದೀವಿ ಸರ್.
ಹ್ಞೂ
ಬೇರೆಯವರೆಲ್ಲ ಇದನ್ನ ಸೆವೆನ್ ಹಂಡ್ರೆಡು ಸೆವೆನ್ ಫಿಫ್ಟಿ ಆ ಥರ ಮಾಡ್ತಿದ್ದಾರೆ ಸರ್.
ಹ್ಞೂ
ನಾವು ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಸೆಟ್ನ ಕೊಡ್ತಾ ಇದೀವಿ. ಒಂದು ತೊಗೊಂಡ್ರೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗಿರುತ್ತೆ ಸರ್.
ಓಕೆ, ಚೆನ್ನಾಗಿದೆ. ವಾಟಿಕನ್ ಒಳ್ಳೆ ತುಂಬ ಜನ ಇಷ್ಟಪಡ್ತಾರೆ ಇವಾಗ.
ವಾಟಿಕನ್ ಅಯ್ಯೋ ತುಂಬ ಚೆನ್ನಾಗಿದೆ ಸರ್. ಇದನ್ನ ಹೋಲ್ಸೇಲ್ಗೂ ತುಂಬ ಜನ ತಗೊಂಡು ಹೋಗ್ತಿರ್ತಾರೆ ಸರ್, ತುಂಬ ಚೆನ್ನಾಗಿದೆ
ಓಕೆ. ಹ್ಞೂ ಹ್ಞೂ Okay, nice.
sir. Party wear three piece sets ಅಲ್ಲಿ ನೀವು ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ಆಚೆ ಹೋಗ್ತೀವಿ ಅಂತಂದ್ರೆ ಇಷ್ಟು ಫ್ಯಾನ್ಸಿ ಆಗಿರೋ ತ್ರೀ ಪೀಸ್ ಸೆಟ್ಸ್ ಅಲ್ಲಿ ಎಲ್ಲದನ್ನು ತೌಸಂಡ್ ತ್ರೀ ಹಂಡ್ರೆಡ್ ಇಂದ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಮಾರ್ತಾರೆ ಸರ್.
ಓಕೆ.
ನಮ್ಮ ಶಾಪಲ್ಲಿ ನಿಮಗೆ ನೈನ್ ಫಿಫ್ಟಿ ರುಪೀಸು ಅಲ್ಲ, ಸ್ಟಾರ್ಟಿಂಗ್ ಬಂದು ಕಾಟನ್ ಅಲ್ಲಿ ನೀವು ನೋಡ್ತೀವಿ ಅಂತ ಅಂದ್ರೆ ಫೈವ್ ಫಿಫ್ಟಿಯಿಂದಾನು ಇದೆ ಸರ್.
ಹ್ಞೂ ಹ್ಞೂ
ಫೈವ್ ಫಿಫ್ಟಿಯಿಂದ six Hundred six fifty ಆ ಥರದಿಂದನೂ ಇದೆ.
three piece sets. ಹ್ಞೂ ಹ್ಞೂ
ತುಂಬಾ ಪ್ರೈಸಸ್ ಇದೆ. ಇದು ಆಚೆ ತಗೋತೀವಿ ಅಂತ ಅಂದ್ರೆ ತುಂಬಾ ಜಾಸ್ತಿ ಇದೆ ಆಚೆ. ನಮ್ಮ ತ್ರೀ ಫಿ ತ್ರೀ ಪೀಸ್ ಸೆಟ್ಸು ಈ ಥರ ಪಾರ್ಟಿ ವೇರ್ ಡ್ರೆಸ್ ಡ್ರೆಸ್ಸಸ್ ಎಲ್ಲ ಇದೆಲ್ಲ nine fifty sir, nine fifty.
ಇದು ಇವಾಗ ತೋರಿಸ್ತಾ ಇರೋದಲ್ವಾ? ಹ್ಞೂ ಹ್ಞೂ ಏನು ರೇಟ್ ಮೇಡಮ್ ಇದೆಲ್ಲ? Fifty. So organza dupatta ಬರುತ್ತೆ ಇದಲ್ಲ? ಓಕೆ,
Organza dupatta ಬರುತ್ತೆ, ಪ್ಲಸ್ ವಿತ್ ಲೈನಿಂಗ್ ಅಲ್ಲಿ ಕೊಡ್ತಾ ಇದ್ದಾರೆ ಸರ್.
ವಿತ್ ಲೈನಿಂಗ್ ಬರುತ್ತಲ್ವ?
ಹ್ಮ್ ಸರ್, ಹೌದು ಸರ್.
ಓಕೆ ಓಕೆ. ಹ್ಞೂ ಹ್ಞೂ ಚೆನ್ನಾಗಿದೆ.
ತ್ರೀ ಪೀಸ್ ಸೆಟ್ಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ವರ್ಕ್ ಎಲ್ಲ ಹೇಗಿದೆ ಅಂತ. ಥ್ರೆಡ್ ಅಲ್ಲಿ ಥ್ರೆಡ್ ಎಂಬ್ರಾಯ್ಡಿಂಗ್ ಅಲ್ಲಿ ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಸೀಕ್ವೆನ್ಸ್ ವರ್ಕ್ ಇದೆ, ತುಂಬಾ ಚೆನ್ನಾಗಿದೆ ಪಾರ್ಟಿ ವೇರ್ಗಂತೂ.
ಓ ಸೂಪರ್ ಆಗಿದೆ. ಹ್ಞೂ ಹ್ಞೂ ಓಕೆ
ಕಾಂಟ್ರಾಸ್ಟ್ ಅಲ್ಲಿ ಕೊಟ್ಟಿದ್ದಾರೆ ಸರ್.
ಓಕೆ.
ದುಪ್ಪಟ್ಟ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಕಾಂಟ್ರಾಸ್ಟ್ ಅಲ್ಲಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ವಿತ್ ಲೈನಿಂಗ್ ಇರುತ್ತೆ ಸರ್.
ಇದನ್ನು ವಿತ್ ಲೈನಿಂಗ್ ಬರುತ್ತೆ.
ಹಾ, ವಿತ್ ಲೈನಿಂಗ್ ಬರುತ್ತೆ.
ಓಕೆ
ಇದೆಲ್ಲ ಪ್ರೈಸಸ್ ಆಚೆ ತಗೋತೀವಿ ಅಂತಂದ್ರೆ ಜಾಸ್ತಿ ಇರುತ್ತೆ sir, thousand five hundred something ಇರುತ್ತೆ. ನಮ್ಮ ಶಾಪಲ್ಲಿ ರೀಸನಬಲ್ ಆಗಿರುತ್ತೆ ಸರ್ ಪ್ರೈಸಸ್ ಎಲ್ಲ ಕಮ್ಮಿ ಇದೆ ಸರ್.
ಓಕೆ, ಕಮ್ಮಿ ಇದೆ.
ಇದೆಲ್ಲ ಬ್ರ್ಯಾಂಡೆಡ್ ಸರ್. ಇದೆಲ್ಲ ನೀವು ಆಚೆ ತಗೋತೀವಿ ಅಂತ ಅಂದ್ರೆ ಬೇಕಾದ್ರೆ ನೋಡ್ಬೋದು, ತುಂಬಾ ಬ್ರ್ಯಾಂಡೆಡ್ ಜಾಸ್ತಿ ಇರುತ್ತೆ ಆಚೆ.
ಹ್ಞೂ ಹ್ಞೂ ಓಕೆ,
ಟೂ ತೌಸಂಡ್ ಸಮಥಿಂಗ್ ಅಷ್ಟಿರುತ್ತೆ ಸರ್ ಇದೆಲ್ಲ. ಅದನ್ನು ನೀವು ನೋಡ್ತಾ ಇರ್ಬೋದು.
ಇದು ತ್ರೀ ಪೀಸ್ ಸೆಟ್ಸ್ ಅಲ್ಲ?
ತ್ರೀ ಪೀಸ್ ಸೆಟ್ಸು ಸರ್.
ಹ್ಞೂ ಹ್ಞೂ
ಇದು ಕೋಟ್ ಟೈಪಲ್ಲಿ ಇದೆ, ತುಂಬಾ ಚೆನ್ನಾಗಿದೆ
ಓಕೆ. ಸೊ ಇದು ಓಕೆ, ಇದು ಕೋಟ್ ಬರುತ್ತೆ ಈ ಥರ.
ಕೋಟ್. ಹಾ ಹೌದು, ಶಿಂಕ್ ಆಗಲ್ಲ, ಕಲರ್ಸ್ ಹೋಗಲ್ಲ, ಬಬಲ್ಸ್ ಬರಲ್ಲ ಸರ್ ಇದೆಲ್ಲದನ್ನು.
ಹ್ಞೂ ಹ್ಞೂ ಕೋಟ್ ಬರುತ್ತೆ. ಸೊ ಓಕೆ, ಸೊ ಎಲ್ಲ ಪಕ್ಕ ಗ್ಯಾರಂಟಿ ಮೆಟೀರಿಯಲ್.
ಪಕ್ಕಾ ಗ್ಯಾರಂಟಿ ಆಗಿರುತ್ತೆ. ಪಾರ್ಟಿ ವೇರ್ ಡ್ರೆಸ್ಸು ತುಂಬಾನೇ ಚೆನ್ನಾಗಿದೆ ಸರ್ ಇದು.
ಇದೆಲ್ಲ ಏನಾಗುತ್ತೆ ಮೇಡಮ್ ಪ್ರೈಸು?
ಇದೆಲ್ಲ ಸರ್ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರೋದು ಸರ್ ಕಸ್ಟಮರ್ಗೆ.
ಹ್ಞೂ ಹ್ಞೂ
ಕಾಸ್ಟ್ ವೈಸ್ ಸರ್ ಬೇರೆ ಕಡೆ ತಗೊಂಡ್ರೆ ತುಂಬಾ ಜಾಸ್ತಿ ಸರ್, ನಮ್ಮ ಹತ್ರ ತಗೊಂಡ್ರೆ thousand five hundred sir.
Thousand five ಹಂಡ್ರೆಡ್ಗೆ ಕೊಡ್ತಾ ಇದ್ದೀರಾ.
ಹಾ ಹೌದು ಸರ್,
ಚೆನ್ನಾಗಿದೆ ಇದು, ವಿತ್ ಕೋಟ್ ಟೈಪ್ ಬರುತ್ತಲ್ವ, ಪಾರ್ಟಿಗೆಲ್ಲ ಹಾಕ್ಲಿಕ್ಕೆ ಚೆನ್ನಾಗಿರುತ್ತೆ.
ಹೌದು ಇದೆಲ್ಲ ಕಾಟನ್, ಕಾಟನ್ ಅಲ್ಲಿ ಕೊಡಿ, ಕಾಟನ್ ಅಲ್ಲಿ ತೋರಿಸಿ ಅಂತ ತುಂಬಾ ಜನ ಕೇಳ್ತಿರ್ತಾರಲ್ವಾ ಸರ್, ಇದೂ ಅಷ್ಟೇ ಸರ್, ತುಂಬಾ ಚೆನ್ನಾಗಿದೆ ಕಾಟನ್ ಅಲ್ಲಿ.
ಹ್ಞೂ ಹ್ಞೂ ಓಕೆ.
ತ್ರೀ ಪೀಸ್ ಸೆಟ್ಸ್ ಅಲ್ಲಿ ವಿತ್ ದುಪ್ಪಟ್ಟ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಪ್ಯಾಂಟ್ ಬರುತ್ತೆ ಸರ್, ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಎಂಬ್ರಾಯ್ಡಿಂಗ್ ಅಂತೂ ಸಖತ್ತಾಗಿ ಕೊಟ್ಟಿದ್ದಾರೆ ಹ್ಮ್
ಓ, ಚೆನ್ನಾಗಿದೆ ನವಿಲು. ಹ್ಞೂ ಹ್ಞೂ ಸೊ ಇದೆಲ್ಲ ಏನು ರೇಟ್ ಮೇಡಮ್?
ಸರ್. ಇದೆಲ್ಲ ನೈನ್ ಹಂಡ್ರೆಡ್ ಸರ್.
ನೈನ್ ಹಂಡ್ರೆಡಾ?
ಹೌದು sir, Reasonable price sir ನಮ್ಮ ಶಾಪಲ್ಲಿ.
okay. ಹ್ಞೂ ಹ್ಞೂ ಹ್ಞೂ
ಇದನ್ನ ನೋಡಿ ಸರ್ ಹೇಗೆ ಕೊಟ್ಟಿದ್ದಾರೆ ಅಂತ, ತುಂಬಾ ಚೆನ್ನಾಗಿದೆ ಸರ್. ಪಿಕಾಕ್ ಪ್ರಿಂಟ್ ಬರುತ್ತೆ.
ಪಿಕಾಕ್ ಎಂಬ್ರಾಯ್ಡ್ರಿ ಇದೆ.
ಹೌದು, ಪಿಕಾಕ್ ಎಂಬ್ರಾಯ್ಡಿಂಗ್ ಬರುತ್ತೆ ತ್ರೀ ಪೀಸ್ ಸೆಟ್ಸ್ ಅಲ್ಲಿ.
ಹ್ಞೂ
ಪಾರ್ಟಿ ವೇರ್ ಹೋಗ್ತೀವಿ, ವೆಸ್ಟರ್ನ್ ವೇರ್ ಹೋಗ್ತೀವಿ ಅಂತಂದ್ರೆ ನಮ್ಮ ಶಾಪಲ್ಲಿ ತುಂಬಾನೇ ಇದೆ ಸರ್. ನೀವು ಹೇಳ್ದಂಗೆ ವಿಡಿಯೋದಲ್ಲಿ ಎಂತ ಆಗ್ಬಿಡುತ್ತೆ, ತುಂಬಾ ತೋರ್ಸೋದಿಕ್ಕಾಗಲ್ಲ.
ಓಕೆ.
ಆಪ್ಷನ್ಸ್ ವೈಸ್ ಹೋಗ್ತೀವಿ ಅಂತಂದ್ರೆ ಸಖತ್ತಾಗಿದೆ ಸರ್. ವಿಡಿಯೋಸಲ್ಲಿ ಶಾಪ್ ವಿಸಿಟ್ ಮಾಡಿದ್ರೆ ಇನ್ನೂ ವೆರೈಟೀಸ್ ತುಂಬಾನೇ ಇದೆ ಸರ್. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಇದಾಗಿರ್ಬೋದು, ಪಾರ್ಟಿ ವೇರ್ ಆಗಿರ್ಬೋದು, ಜೀನ್ಸ್ ಟಾಪ್ಸ್ ಆಗಿರ್ಬೋದು, ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ತುಂಬಾನೇ ಕಲೆಕ್ಷನ್ಸ್ ಇದೆ ಸರ್ ನಮ್ಮ ಶಾಪಲ್ಲಿ.
ಹ್ಞೂ ಓಕೆ. ಸೊ ಇದೆಲ್ಲ ಏನು ರೇಟ್ ಅಂದರೆ ಮೇಡಮ್ ಇದು?
ಇದೆಲ್ಲ ಅದನ್ನು nine fifty sir.
Nine fifty. Okay.
ಹಾಂ, ನೈನ್ ಫಿಫ್ಟಿ.
ಹ್ಞೂ
ಸೊ ಸೂಪರ್ ಆಗಿದೆ ಸರ್. ತ್ರೀ ಪೀಸ್ ಸೆಟ್ಸಲ್ಲಿ ಹೋಗ್ತೀವಿ ಅಂತಂದರೆ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ಆಫರ್ಸ್ ಎಲ್ಲ ಅದನ್ನು ಸಖತ್ತಾಗಿದೆ ಸರ್.
ಓ, ಸೂಪರ್ ಆಗಿದೆ ಇದು.
ಇದನ್ನು ಸೂಪರ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ದುಪ್ಪಟ್ಟ ಎಲ್ಲ ಆರ್ಗನ್ಸ ಇದರಲ್ಲಿ ಬರುತ್ತೆ.
ಸೊ ಯಾರಾದರೂ ಇವಾಗ ಹಬ್ಬಕ್ಕೆಲ್ಲ ನೋಡ್ತಾ ಇದ್ದೀರಾ party wear three piece set ಅಂದರೆ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ. ತುಂಬಾ ನಿಮಗೆ ಆಪ್ಷನ್ಸ್ ಇಲ್ಲಿ ಅವೈಲೇಬಲ್ ಇದೆ.
ಇದೆಲ್ಲ ಅದು ಒಂದೊಂದು ಒಂದೊಂದು ಪ್ರೈಸಸ್ ಇರುತ್ತೆ ಸರ್. ನೈನ್ ಫಿಫ್ಟಿಗೆ ಅಂತಲೇ ಏನಿಲ್ಲ, ಫೋರ್ ಫಿಫ್ಟಿಯಿಂದ ಹಿಡಿದು ನಮಗೆ ತೌಸಂಡ್ ತ್ರೀ ಹಂಡ್ರೆಡ್ ತನಕನೂ ತುಂಬ ಚೆನ್ನಾಗಿರೋ ಪಾರ್ಟಿ ವೇರ್ ಸೆಟ್ಸಸ್ ಇದೆ ಸರ್.
ಓಕೆ. ಹ್ಞೂ ಓಕೆ.
ದಿವಾಲಿಗೆ ಅಂತಾನೆ ಲೆಗಿನ್ಸ್ ಅಲ್ಲಿ ಆಫರ್ ಏನಪ್ಪಾ ಅಂತಂದ್ರೆ ಸಿಕ್ಸ್ ಬೈ ಮಾಡಿದವ್ರಿಗೆ ಒನ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್.
ಹ್ಞೂ
ಸಿಕ್ಸ್ ಬೈ ಮಾಡಿದವ್ರಿಗೆ ಒನ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್.
ಓಕೆ.
ಕಲರ್ಸ್ ಆಪ್ಷನ್ಸ್ ಎಲ್ಲ ತುಂಬಾನೇ ಇದೆ, ನೀವು ನೋಡ್ತಾ ಇರ್ಬೋದು.
ಹ್ಞೂ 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 ಓಕೆ.
ಸಿಕ್ಸ್ ತಗೊಂಡವ್ರಿಗೆ ಒನ್ ಫ್ರೀ ಇರುತ್ತೆ, ಅದರಲ್ಲೂ ಆರು ಒನ್ ಫ್ರೀ ಕೊಡ್ತಾ ಇದ್ದೀವಿ, ಏಳು ಕೊಡ್ತಾ ಇದ್ದೀವಿ.
ಸೊ ಸಾವಿರಕ್ಕೆ ಆರು ಆರು ತಗೊಂಡವ್ರಿಗೆ ಇನ್ನೊಂದು ಫ್ರೀ, ಟೋಟಲ್ ಏಳು ಕೊಡ್ತಾ ಇದ್ದೀರಾ ಲೆಗಿನ್ಸು.
ಅದರಲ್ಲೂ ಲಿಮಿಟೆಡ್ ಸರ್.
ಓಕೆ.
ಇವಾಗ ದೀಪಾವಳಿ ತನಕ ಮಾತ್ರ ಈ ಆಫರ್ ಇರುತ್ತೆ.
ಹ್ಞೂ ಹ್ಞೂ
ಬೇರೆದ್ರಲ್ಲೆಲ್ಲ ಹೋಗ್ತೀವಿ ಅಂತಂದ್ರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ನಮ್ಮ ಶಾಪಲ್ಲಿ ರೀಸನಬಲ್ ಪ್ರೈಸಲ್ಲಿ ಆಫರಲ್ಲಿ ಕೊಡ್ತಾ ಇರ್ತೀವಿ.
ಓಕೆ.
ಮಿಸ್ ಮಾಡ್ಕೊಬೇಡಿ. ಇನ್ನು ಹೆಚ್ಚು ಎಲ್ಲ ಕಲೆಕ್ಷನ್ಸ್ಗೆ ನಮ್ಮ ಶಾಪ್ಗೆ ವಿಸಿಟ್ ಮಾಡ್ತೀರಿ ಅಂತ ಕೇಳ್ಕೊಬೋದು ಸರ್.
ಓಕೆ.
ನಮ್ಮ ಶಾಪಲ್ಲಿ sir three sixty five days ಕೂಡ ಆಫರ್ ಇರುತ್ತೆ.
ಹ್ಞೂ
ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಒಂದ್ಸರಿ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ, ವಿಸಿಟ್ ಮಾಡಿದ್ರೆ ತುಂಬ ಡಿಸಪಾಯಿಂಟ್ ಆಗದೆ ಇರೋ ಥರ ನೋಡ್ಕೋತೀವಿ. ಹಾಗೇನೆ ಕಲೆಕ್ಷನ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ, ಯಾರಿಗೂ ಬೇಜಾರಾಗಲ್ಲ ಸರ್.
ಓಕೆ.
ಒಂದ್ಸರಿ ವಿಸಿಟ್ ಮಾಡಿದವರು ಏನಾದರೂ ಬೈ ಮಾಡ್ಕೊಂಡು ಹೋಗೇ ಹೋಗ್ತೀರಾ, ಅಷ್ಟು ಕಾನ್ಫಿಡೆನ್ಸ್ ಅಂತೂ ಕೊಡ್ತೀವಿ. ಇನ್ನು ಏನಾದರೂ ಕನ್ಫ್ಯೂಷನ್ ಏನಾದರೂ ಕೇಳಬೇಕು ಅಂತಂದ್ರೆ ನಮ್ಮ ನಂಬರ್ನ ಕೆಳಗಡೆ ಮೆನ್ಷನ್ ಮಾಡಿರ್ತೀವಿ ಸರ್. ವಿಡಿಯೋ ಕಾಲ್ ಮಾಡೋದ್ರು ಕೇಳ್ಕೊಬೋದು, ಕಾಲ್ ಮಾಡಿ ಕೂಡ ವಿಸಿಟ್ ಮಾಡ್ಬೋದು ಸರ್. Thank you sir.